ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್. ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಂತೆಯೇ ಅನೇಕ ದಂಪತಿಗಳು ಹುಟ್ಟಲಿರುವ ಮಗುವಿಗೆ ಯಾವ ಹೆಸರಿಡಬೇಕೆಂದು ತಲೆ ಕೆಡಿಸಿಕೊಳ್ಳುತ್ತಾರೆ. ಮಗು ಗರ್ಭದಲ್ಲಿ ಬೆಳೆಯುತ್ತಿದೆ ಎಂದು ತಿಳಿಯುತ್ತಲೇ ಹೆಸರಿಗೋಸ್ಕರ ವಾದ ವಿವಾದ ಮಾಡುತ್ತಾರೆ. ಎಷ್ಟೋ ಪುಸ್ತಕಗಳನ್ನು ತಿರುವಿ ತಿರುವಿ ಹಾಕಿ ಕೊನೆಗೆ ಮಗು ಹುಟ್ಟುತ್ತಲೇ ಭರ್ಜರಿ ನಾಮಕರಣ ಮಾಡುತ್ತಾರೆ. ಅಷ್ಟಕ್ಕೂ ತೃಪ್ತಿಯಾಗದೆ ಅನೇಕ ಅಡ್ಡ ಹೆಸರುಗಳಿಂದ ಕರೆಯುತ್ತಾರೆ. ಅಂದರೆ ಈ ಹೆಸರಿನ ಮಹತ್ವ ಎಷ್ಟೆಂಬುದು ಅನೇಕ ಜನರಿಗೆ ಗೊತ್ತಿಲ್ಲ. ಒಂದೊಂದು ಹೆಸರಿಗೆ ನಮ್ಮ ಭಾವನೆಗಳು ಬದಲಾಗಲು ಆಯಾ ಹೆಸರಿನ ಶಕ್ತಿ ಮತ್ತು ತರಂಗಗಳು ಕಾರಣವಾಗುತ್ತದೆ. ಹೆಸರು ಎನ್ನುವುದು ಉಸಿರಿದ್ದಂತೆ. ಉಸಿರು ನಿಂತರೂ ಹೆಸರು ಚಿರಸ್ಥಾಯಿಯಾಗಿ ಮನದಲ್ಲೇ ಉಳಿದು ಬಿಡುತ್ತದೆ. ಸಂಖ್ಯಾಶಾಸ್ತ್ರ ಪ್ರಕಾರ ವ್ಯಕ್ತಿಯ ಅದೃಷ್ಟ ಕುಲಾಯಿಸುವುದು ಆತನ ಜನ್ಮ ಸಂಖ್ಯೆ, ಭಾಗ್ಯ ಸಂಖ್ಯೆಗೆ ಹೊಂದುವಂತೆ ಧನಾತ್ಮಕ ಶಕ್ತಿ ಇರುವ ಹೆಸರಿದ್ದಾಗ ಮಾತ್ರ. ಹಾಗಾದರೆ ಏನಿದು ಜನ್ಮ ಸಂಖ್ಯೆ, ಭಾಗ್ಯ ಸಂಖ್ಯೆ, ಹೇಗೆ ತಿಳಿಯೋದು? ಬನ್ನಿ ನೋಡೋಣ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾವು ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ ಹೊಂದುವ ಹೆಸರಿಟ್ಟಾಗ ಕಾಲಕ್ರಮೇಣ ಅದು ಆತನನ್ನು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯುತ್ತದೆ. ಅದೇ ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ ವಿರುದ್ಧವಾದ ಹೆಸರಿಟ್ಟಾಗ ಅದು ಅದೃಷ್ಟವನ್ನು ತಿನ್ನುವುದರ ಜೊತೆ ಜೀವನ ಪೂರ್ತಿ ಆತನ ಶ್ರಮ, ಸಾಧನೆ ಬೆಳಕಿಗೆ ಬರದಂತೆ ತಡೆದು ಬಿಡುತ್ತದೆ. ಹಾಗಾದರೆ ಈ ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ ಹೇಗೆ ತಿಳಿಯೋದು? ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಹದಿನೈದು ಐದು ಸಾವಿರದ ಒಂಬೈನೂರ ಅರವತ್ತೇಳಕ್ಕೆ ಜನಿಸಿದ್ದಾನೆ ಎಂದಾದರೆ ಅವನ ಜನ್ಮ ಸಂಖ್ಯೆಯು ಆರು ಆಗುತ್ತದೆ. ಅಂದರೆ ಬರ್ತ್ ಡೇಟ್ ಹದಿನೈದು, ಹದಿನೈದನ್ನು ಕೂಡಬೇಕು, ಅಂದರೆ ಒಂದು ಪ್ಲಸ್ ಐದು is equal to ಆರು. ಇದು ಅವನ ಜನ್ಮ ಸಂಖ್ಯೆಯಾಗುತ್ತದೆ. ಹಾಗಾದರೆ ಭಾಗ್ಯ ಸಂಖ್ಯೆಯು ಏಳು ಆಗುತ್ತದೆ. ಹೇಗೆಂದರೆ ದಿನಾಂಕ ಮತ್ತು ತಿಂಗಳು ಮತ್ತು ವರ್ಷವನ್ನು ಕೂಡಿಸಬೇಕು. ಅಂದರೆ ಒಂದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಒಂಬತ್ತು ಒಂದು ಪ್ಲಸ್ ಒಂಬತ್ತು ಪ್ಲಸ್ ಆರು ಪ್ಲಸ್ ಏಳು is equal to ಮೂವತ್ತ್ನಾಲ್ಕು. ಅಂದರೆ ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ಮೂವತ್ತ್ನಾಲ್ಕು ಬರುತ್ತದೆ. ಅದನ್ನು ಮತ್ತೆ ಕೂಡಬೇಕು. ಮೂರು ಪ್ಲಸ್ ನಾಲ್ಕು is equal to ಏಳು ಬರುತ್ತದೆ. ಇದು ಅವನ ಭಾಗ್ಯ ಸಂಖ್ಯೆಯಾಗುತ್ತದೆ. ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆಗೆ ಹೊಂದುವಂತೆ ಹೆಸರಿದ್ದರೆ ಆತನ ಅದೃಷ್ಟಕ್ಕೆ ಆಸರೆಯಾಗಿ ಧನಾತ್ಮಕವಾಗಿ ಆತ ಉನ್ನತ ಯಶಸ್ಸನ್ನು ಪಡೆಯುತ್ತಾನೆ. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.